ಎಲ್ಲ ನನ್ನ ಪ್ರೀತಿಯ ಕರುನಾಡ ಕನ್ನಡಿಗರೇ ಏನು ನಮ್ಮ ರಾಜ್ಯ ಸರ್ಕಾರ ಕರ್ನಾಟಕದ ರಥ ಪ್ರಶಸ್ತಿಯನ್ನ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವ್ರಿಗೆ ಕೊಟ್ಟಿದ್ದೀರಾ ಹಾಗೆ ಮತ್ತೊಬ್ಬ ಮತ್ತೊಬ್ಳು ಅಭಿನಯ ಶಾರದೆ ನಮ್ಮ ಬಿ ಸರೋಜಾದೇವಿ ಡಾಕ್ಟರ್ ಬಿ ಸರೋಜಾದೇವಿ ಅವ್ರಿಗೂ ಕೂಡ ಕೊಟ್ಟಿದ್ದೀರಾ ತುಂಬಾ ಸಂತೋಷ ಪಡುವಂತ ವಿಚಾರ ಇಡೀ ರಾಜ್ಯ ಸರ್ಕಾರಕ್ಕೆ ಎಂಟು ಕೋಟಿ ಕನ್ನಡಿಗರ ಪರವಾಗಿ ಹಾಗೆ ಎಲ್ಲ ಕನ್ನಡಪರ ಹೋರಾಟಗಾರರ ಪರವಾಗಿ ವಿಶೇಷವಾಗಿ ಕನ್ನಡಿಗರ ರಕ್ಷಣೆ ವೇದಿಕೆಯ ತುಂಗು ಹೃದಯದ ಅಭಿನಂದನೆಗಳನ್ನ ಸನ್ಮಾನ್ಯ ಸಿದ್ದರಾಮಯ್ಯ ಅವ್ರಿಗೆ ಹಾಗೆ ಡಿ ಕೆ ಶಿವಕುಮಾರ್ ಅವ್ರಿಗೆ ನಿಮ್ಮೆಲ್ಲ ಸಚಿವ ಸಂಪುಟ ಸಭೆಗೆ ನಾವು ಅಭಿನಂದನೆಯನ್ನು ತಲುಪ್ತೀವಿ ಹಾಗೆ ಮತ್ತೊಂದು ದುಃಖದ ವಿಚಾರ ಏನಪ್ಪಾ ಅಂದ್ರೆ ನಮ್ಮೆಲ್ಲರ ಪ್ರೀತಿಯ ಅತ್ಯುತ್ತಮ ನಟಿ ಕನ್ನಡ ಚಲನಚಿತ್ರ ರಂಗದಲ್ಲಿ ತಮ್ಮದೇ ರೀತಿಯಲ್ಲಿ ಚಾಪನ್ನ ಮೂಡಿಸಿದಂತ ಡಾಕ್ಟರ್ ಎಂ ಲೀಲಾವತಿ ಅಮ್ಮನವರು ದಯವಿಟ್ಟು ಎಲ್ಲ ಎಂಟು ಕೋಟಿ ಕನ್ನಡಿಗರು ಈ ವಿಚಾರವನ್ನ ದಯವಿಟ್ಟು ತಮ್ಮ ಮನಸ್ಸಿನಲ್ಲಿ ಪ್ರಶ್ನೆಯನ್ನ ಮಾಡ್ಕೋಬೇಕು ರಾಜ್ಯ ಸರ್ಕಾರಕ್ಕೆ ಪ್ರಶ್ನೆಯನ್ನ ಕೇಳಬೇಕು ಡಾಕ್ಟರ್ ಎಂ ಲೀಲಾವತಿ ಅಮ್ಮನವರು ಅವರು ಮಾಡಿರತಕ್ಕಂಥ ನಟನೆ ನಿಜ ಜೀವನದಲ್ಲಿ ಬದುಕಿದಂತ ಬದುಕಿನ ಶೈಲಿ ತಮ್ಮ ಮಗನಿಗೆ ಯಾವ ರೀತಿ ಸಮಾಜದಲ್ಲಿ ಬದುಕಬೇಕು ಅಂತ ತೋರಿಸಿಕೊಟ್ಟಂತ ವ್ಯಕ್ತಿ ದಿಟ್ಟ ಮಹಿಳೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು ಯಾಕಂದ್ರೆ ಸಮಾಜ ನಮಗೇನ್ ಮಾಡ್ತು ಅನ್ನೋದಕ್ಕಿಂತ ಮುಖ್ಯ ಲೀಲಾವತಿ ಅಮ್ಮನವರು ಬದುಕಿದ ರೀತಿ ಇದೆಯಲ್ಲ ನಾವು ಸಮಾಜಕ್ಕೆ ಏನನ್ನ ಕೊಡುಗೆಯನ್ನ ಕೊಡ್ತೇವೆ ಸಮಾಜದಲ್ಲಿ ಯಾವ ರೀತಿ ಸಾರ್ವಜನಿಕ ಜೀವನದಲ್ಲಿ ನಾವು ಬದುಕ್ತೇವೆ ಅನ್ನೋದು ಬಹಳ ಮುಖ್ಯ ಅಂತ ಹೇಳಿ ಅವರು ಬದುಕಿದ್ದಂಥದ್ದು ತಾವೆಲ್ಲರೂ ಗೊತ್ತಿರೋ ಹಾಗೆ ಇತ್ತೀಚಿನ ದಿನಗಳಲ್ಲಿ ಅವರ ಅಂತ್ಯಕ್ರಿಯೆಯನ್ನು ನಡೀತು ಬಹಳ ಪ್ರೀತಿ ಅಭಿಮಾನದಿಂದ ಅಭಿಮಾನಿಗಳು ಬಂದು ಆ ಒಂದು ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಂಡ್ರು ಅದಕ್ಕೂ ಮುಂಚೆ ಅವರು ಕಟ್ಟಂತ ಬಡವರಿಗಾಗಿ ಕಟ್ಟಂತ ಆಸ್ಪತ್ರೆ ಮತ್ತೆ ಪ್ರಾಣಿ ಪಕ್ಷಿಗಳಿಗೆ ಕಟ್ಟಂತ ಆಸ್ಪತ್ರೆ ಇವೆಲ್ಲವನ್ನು ಲೋಕಾರ್ಪಣೆ ಮಾಡಿ ಸಾರ್ವಜನಿಕರಿಗೆ ಉಪಯೋಗ ಆಗಲಿ ಅಂತ ಮಾಡದಂತ ಪುಣ್ಯಾತಿಥಿ ಸನ್ಮಾನ್ಯ ಡಾಕ್ಟರ್ ಎಂ ಲೀಲಾವತಿ ಅಮ್ಮನವರು ಸಾರ್ವಜನಿಕ ಜೀವನದಲ್ಲಿ ಯಾವ್ದಾದ್ರು ಒಂದು ಪ್ರತಿಭಟನೆ ಬಂದ್ರೆ ಹೋರಾಟ ಬಂದರೆ ಯಾವ ರೀತಿ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದಂಥ ಡಾಕ್ಟರ್ ರಾಜಣ್ಣನವರು ಯಾವ ರೀತಿ ಪ್ರತಿಭಟನೆಗೆ ಕೈ ಜೋಡಿಸ್ತಾ ಇದ್ರು ಪ್ರತಿಭಟನೆಗೆ ಹೋರಾಟಗಾರರ ಜೊತೆ ಸ್ಪಂದಿಸ್ತಾ ಇದ್ರು ಅವೆಲ್ಲ ಗುಣಗಳನ್ನ ಅವರು ಕೂಡ ಅಳವಡಿಸ್ಕೊಂಡ್ರು ಲೀಲಾವತಿ ಅಮ್ಮನವರು ಉದಾಹರಣೆಗಳು ಬಹಳಷ್ಟಿದೆ ಅವರು ಸಹಾಯಕ್ಕೆ ಇನ್ನೇನು ಒಂದು ವರ್ಷಗಳ ಮುಂಚಿತವಾಗಿ ಒಂದು ದೊಡ್ಡ ಮಟ್ಟದ ಹೋರಾಟ ಆಗುತ್ತೆ ಮಾಧದೇಗೌಡರ ನೇತೃತ್ವದಲ್ಲಿ ಕಾವೇರಿ ಹೋರಾಟ ಅಂತ ಕಾವೇರಿ ಹೋರಾಟದಲ್ಲಿ ಅವರ ಆರೋಗ್ಯದ ಸ್ಥಿತಿ ಬಹಳ ಚಿಂತಾಜನಕವಾದಂತಹ ಸ್ಥಿತಿಯಲ್ಲಿದ್ದರೂ ಕೂಡ ತನ್ನ ಮನೆಯಲ್ಲಿದ್ದಂಥ ಮಹಿಳೆಯರಿಗೆ ಹೇಳ್ತಾರೆ ನಾನು ಕೂಡ ಒಂದು ಹೋರಾಟದಲ್ಲಿ ಪಾಲ್ಗೊಳ್ಳಬೇಕು ದಯಮಾಡಿ ನನ್ನ ಕೂಡ ಕರ್ಕೊಂಡು ಹೋಗಿ ಆ ಹೋರಾಟದಲ್ಲಿ ಅಂತೇಳಿ ಎಷ್ಟು ಜನಕ್ಕೆ ಈ ನಾಡಿನ ಬಗ್ಗೆ ಇಷ್ಟೊಂದು ಚಿಂತನೆ ಬರುತ್ತೆ ನಾವು ಬದುಕಿ ಬಾಳ್ತಾ ಇರ್ತಕ್ಕಂಥ ನಾಡಿನ ಮೇಲೆ ಎಷ್ಟು ಜನಕ್ಕೆ ಇಷ್ಟು ಕಾಳಜಿ ಬರಲಿಕ್ಕೆ ಸಾಧ್ಯ ಇಂಥ ಉದಾಹರಣೆಗಳು ಅವರ ಜೀವನದಲ್ಲಿ ಅವರು ಬದುಕಿ ಬಾಳದಂಥ ಊರಿನಲ್ಲಿ ಇಂಥ ಉದಾಹರಣೆಗಳು ಸಾವಿರಾರು ರೈತರ ಪರವಾಗಿ ಒಂದು ಹೋರಾಟವನ್ನ ಮಾಡ್ತಾರೆ ಫ್ರೀಡಂ ನಲ್ಲಿ ಅವ್ರಿಗೆ ಗೊತ್ತಿಲ್ಲ ಅದು ವಿಧಾನಸೌಧ ಏನು ಸನ್ಮಾನ್ಯ ಮುಖ್ಯಮಂತ್ರಿಗಳ ಮನೆಗೆ ಮುತ್ತಿಗೆ ಅಂತ ಹೇಳ್ಬಿಟ್ಟಿರ್ತಾರೆ ಅವರು ಬಂದ ಕೂಡಲೇ ಅವ್ರನ್ನ ಬಂಧಿಸಿ ಬಿ ಎಂಟಿ ಸಿ ಬಸ್ ಅಲ್ಲಿ ಏನು ನಾವು ಪೊಲೀಸ್ ಗ್ರೌಂಡ್ ಅಂತ ಹೇಳ್ತೇವೆ ಸಿಆರ್ ಗ್ರೌಂಡ್ ಆ ಗ್ರೌಂಡ್ನಲ್ಲಿ ಇಡ್ತಾರೆ ನಾವು ನಮಗೆ ವಿಚಾರ ತಿಳಿದ ತಕ್ಷಣ ಅವ್ರನ್ನ ಭೇಟಿ ಮಾಡ್ಲಿಕ್ಕೆ ಹೋಗ್ತೇವೆ ಅವ್ರಿಗೆ ಎಳ್ಳೀರನ್ನ ಕೊಟ್ಟು ಮಾತಾಡ್ತಾ ನಮ್ಮನ್ನ ಕೇಳ್ತಾರೆ ಅವರು ನಮ್ಮನ್ನು ಯಾಕೆ ಇಲ್ಲಿ ಕರ್ಕೊಂಡ್ ಬಂದಿದ್ದಾರೆ ನಮ್ಗೆ ಗೊತ್ತಾಗ್ತಾ ಇಲ್ಲ ಅಂತ ಅಂದ್ರೆ ಆ ಹಿರಿಯ ಜೀವಕ್ಕೆ ನೋಡಿ ನಾನು ಈ ಒಂದು ವಿಚಾರದಲ್ಲಿ ನನ್ನನ್ನು ಬಂಧನ ಮಾಡಿದ್ದಾರೆ ಅಂತನೂ ಕೂಡ ಅವ್ರಿಗೆ ಗೊತ್ತಿಲ್ಲದ ರೀತಿಯಲ್ಲಿ ನಮ್ಮ ಅವರಾಗಿರ್ಬೋದು ನಮ್ಮ ಅನೇಕ ಅಲ್ಲಿರ್ತಕ್ಕಂಥ ಹೋರಾಟಗಾರರು ಯಾರು ಕೂಡ ಅವ್ರಿಗೆ ತಿಳಿಸಿಲ್ಲ ಯಾಕಂದ್ರೆ ಅದು ಕೂಡ ಆ ನೋವನ್ನ ಪಡ್ಕೊಳ್ಳುತ್ತೆ ಆ ಹಿರಿ ಜೀವ ಅಂತ ಹೇಳಿ ಆ ವಿಚಾರವನ್ನ ಅವ್ರಿಗೆ ತಿಳಿಸಿಲ್ಲ ಇಲ್ಲ ಅಮ್ಮ ನಾವ್ ಇಲ್ಲಿ ಏನಕ್ಕೋಸ್ಕರ ಬಂದಿದೀವಿ ನೀವು ಸಮಾಧಾನವಾಗಿರಿ ಶಾಂತವಾಗಿರಿ ನೀವು ಅದಕ್ಕೆ ಯಾವ್ದಕ್ಕೂ ಯೋಚನೆ ಮಾಡಬೇಡಿ ನಿಮ್ಮ ಜೊತೆಯಲ್ಲಿ ಇಡೀ ಕನ್ನಡಿಗರು ನಾವೆಲ್ಲ ಇದ್ದೀವಿ ಅಂತ ಹೇಳಿ ನಾನು ಅವ್ರ ಹತ್ರ ಮಾತಾಡ್ಕೊಂಡು ಕೂತ್ಕೋತೀನಿ ಆಗ ಹಾಗಾಗಿ ಇಡೀ ನಮ್ಮ ರಾಜ್ಯ ಸರ್ಕಾರದಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದಿಷ್ಟೇ ಇಡೀ ಕನ್ನಡ ಚಿತ್ರರಂಗದಲ್ಲಿ ಯಾರ್ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಎಲ್ರಿಗೂ ಕೊಡಿ ನಾವು ಕೊಟ್ಟಿರೋವರೆಗೂ ವಿರೋಧ ಇಲ್ಲ ಆದರೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ಮೊಟ್ಟ ಮೊದಲ ಬಾರಿಗೆ ರಾಷ್ಟ್ರ ಕವಿ ಜಗದ ಕವಿ ಯುಗದ ಕವಿ ಕುವೆಂಪು ಅವರಿಗೆ ನೀಡಿದ್ದೀರಾ ಇಲ್ಲಿಯ ತನಕ ಸುಮಾರು ಹನ್ನೊಂದು ಜನಕ್ಕೆ ರಾಷ್ಟ್ರ ಕವಿ ಕುವೆಂಪು ಅವರನ್ನು ಒಳಗೊಂಡು ಹನ್ನೊಂದು ಜನಕ್ಕೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ನೀಡಿದ್ದೀರಾ ಹಾಗಾಗಿ ಲೀಲಾವತಿ ಅಮ್ಮನವರಿಗೆ ಕೇಳಬೇಕಾದಂತ ಪರಿಸ್ಥಿತಿ ನಮಗೊದ್ ಬಂದಿದೆ ನಾವು ಕೇಳಬಾರ್ದಾಯ್ತು ಸನ್ಮಾನ್ಯ ಸಿದ್ದರಾಮಯ್ಯನವರೇ ನನ್ ಪದೇ ಪದೇ ಯಾವುದೇ ವಿಚಾರ ತಗೊಂಡ್ರು ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಹೇಳ್ತಾ ಇರ್ತೀನಿ ನೀವು ಕನ್ನಡದ ರಾಮಯ್ಯ ನಾನು ಕನ್ನಡದ ವಿಚಾರದಲ್ಲಿ ನಿಮ್ಮನ್ನ ಬಹಳ ಗೌರವಿಸ್ತೀನಿ ಪ್ರೀತಿಸ್ತೀನಿ ಅಭಿನಂದಿಸ್ತೀನಿ ಆದ್ರೆ ನೀವು ಡಿ ಕೆ ಶಿವಕುಮಾರ್ ಅವರು ಕೂತು ಕರ್ನಾಟಕ ರತ್ನ ಡಾಕ್ಟರ್ ಎಂ ಲೀಲಾವತಿ ಅವರಿಗೆ ಸಮರ್ಪಿಸಿದೆ ಆದರೆ ನೀವು ಇನ್ನೂ ಒಂದು ಮೆಟ್ಟಲು ಕನ್ನಡಿಗರ ಹೃದಯದಲ್ಲಿರ್ತೀರಾ